ಮೂಡ ಹಗರಣ ಅಲ್ಲ, ಅದು ಒಂದು ಆರೋಪ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ತೇಜೋವಧೆ ಮಾಡುವುದಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ ಮಿತ್ರ ಪಕ್ಷಗಳು ನಿಂತಿವೆ ಎಂದು ಸಿದ್ದರಾಮಯ್ಯನವರ ಅಭಿಮಾನಿಗಳಾದ ವಿಜಯ್ ಮಹಾಂತೇಶ ಗದ್ದನಕೇರಿಯವರು ಈ ಮೂಡ ಆರೋಪ ಸತ್ಯಕ್ಕೆ ದೂರವಾಗಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಸ್ಪಷ್ಟಪಡಿಸಿದರು. ಪ್ರವಾಸಿ ಮಂದಿರದಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಾ, ರಾಜ್ಯದಲ್ಲಿ ಆಳುವ ಪಕ್ಷ ಪ್ರತಿಪಕ್ಷಗಳಾಗಿರಬೇಕೇ ಹೊರತು ಎಲ್ಲವನ್ನೂ ವಿರೋಧಿಸುವುದೇ ಬಿಜೆಪಿ ಜೆಡಿಎಸ್ ಪಕ್ಷಗಳ ಉದ್ದೇಶವಾಗಿದ್ದು, ಕಾಂಗ್ರೆಸ್ ಸರ್ಕಾರವನ್ನು ಅಸ್ತಿತ್ವಗೊಳಿಸಬೇಕು ಎನ್ನುವ ಉದ್ದೇಶವಿಟ್ಟುಕೊಂಡಿದೆ ಎಂದು ದೂರಿದರು. ರಾಜ್ಯಪಾಲರು ತಕ್ಷಣವೇ ನೋಟಿಸ್ ನೀಡುವ ಅವಸರ ನಡಿಗೆ ಖಂಡನೀಯ. ಇದರಲ್ಲಿ ಬಿಜೆಪಿ ಜೆಡಿಎಸ್ ಪಕ್ಷಗಳ ರಾಜಕೀಯ ದೌರ್ಜನ್ಯ ಇದಾಗಿದ್ದು, ಇದರಲ್ಲಿ ಯಶಸ್ವಿಯಾಗುವುದಿಲ್ಲ. ಬಿಜೆಪಿ ಜೆಡಿಎಸ್ ಜನರ ಮೂಡನ್ನು ಬದಲಾಯಿಸಲು ಹೊರಟಿರುವುದು ಇದು ಪಾದಯಾತ್ರೆಯಲ್ಲ, ಬದಲಿಗೆ ಸ್ವಾರ್ಥ ಯಾತ್ರೆಯಾಗಿದೆ ಎಂದು ಲೇವಾಡಿ ಮಾಡಿದ್ದಾರೆ. ಅಬ್ಬುಹಳ್ಳಿ ಮಾತನಾಡಿ, ಮೂಡ ಹಗರಣ ಬಿಜೆಪಿ ಸರ್ಕಾರ ಇದ್ದಾಗಲೇ ಆಗಿದ್ದು, ಅದನ್ನು ಮುಖ್ಯಮಂತ್ರಿಗಳ ತಲೆಗೆ ಕಟ್ಟುವುದು ಸರಿಯಲ್ಲ ಎಂದರು. ಅಂಬು ಛಲವಾದಿ ಮಾತನಾಡಿ, ಬಡಬಗ್ಗರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಅನ್ನದಾತರಾಗಿದ್ದು ಅಹಿಂದ ವರ್ಗದ ನಾಯಕರಾಗಿದ್ದಾರೆ. ಮುಂದೆ ಬರಲಿರುವ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ಸೋಲುವ ಭೀತಿಯನ್ನು ಇಟ್ಟುಕೊಂಡು ಎರಡೂ ಪಕ್ಷಗಳು ಮೂಡ ಹಗರಣವನ್ನು ಎತ್ತಿದ್ದಾರೆ. ಇದರಲ್ಲಿ ಯಶಸ್ವಿಯಾಗುವುದಿಲ್ಲ ಎಂದಿದ್ದಾರೆ. ಮಹಾಂತೇಶ್ ನೀಲನಾಯಕ್ ಮಾತನಾಡಿ, ಪಾದಯಾತ್ರೆ ಹೊರಟಿರುವ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ರಾಜ್ಯದಲ್ಲಿ ಆಗಿರುವ ಅತಿವೃಷ್ಟಿ ಅಪಾರ ಮಳೆಯಿಂದಾಗಿ ಗುಡ್ಡ ಕುಸಿದು ಸಾವು ನೋವುಗಳು ಆಗುತ್ತಿದ್ದರೂ ಅವರತ್ತ ನೋಡದೆ ಮೌನವಾಗಿ ಕುಳಿತಿರುವುದು ವಿಷಾದನೀಯ ಸಂಗತಿಯಾಗಿದೆ ಎಂದಿದ್ದಾರೆ. ಇನ್ನು ಚಂದ್ರಶೇಖರ್ ಸನ್ನಿ ಮಾತನಾಡಿ, ರಾಜ್ಯಪಾಲರ ಕಚೇರಿ ಬಿಜೆಪಿಯವರು ತಮ್ಮ ಕಾರ್ಯಾಲಯವನ್ನಾಗಿ ಮಾಡಿಕೊಂಡಿದ್ದಾರೆ. ಮೂಡ ಹಗರಣ ಇದೊಂದು ಬಿಜೆಪಿಯ ಷಡ್ಯಂತ್ರವಾಗಿದೆ. ಸರ್ಕಾರ ನೀಡುವ ಗ್ಯಾರಂಟಿಯಿಂದಾಗಿ ಉಭಯ ಪಕ್ಷಗಳಲ್ಲಿ ಭಯ ಹುಟ್ಟಿದೆ ಎಂದು ದೂರಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಬಸವರಾಜ್ ಜಾಲಿಯಾಳ, ಮಲ್ಲಪ್ಪ ಹೈವಳ್ಳಿ, ಯಲ್ಲಪ್ಪ ಅಂಬಿಗೇರ, ಅನಿತಾ ಪತ್ತಾರ್, ಮಲ್ಲಪ್ಪ ಕನಗೇರಿಯವರು ಉಪಸ್ಥಿತರಿದ್ದರು.
ದೃಶ್ಯ ಮಾಧ್ಯಮ ಹಾಗೂ ಮುದ್ರಣ ಮಾಧ್ಯಮದ ಸ್ನೇಹಿತರೆ ಹಾಗೂ ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನೊಂದಿಗೆ ಸಮ್ಮಿಲನಗೊಂಡಿರುವಂಥ ಅಂಬು ಚಲವಾದಿಯವರೇ, ಅಬ್ಬು ಹಳ್ಳಿಯವರೇ, ಬಸವರಾಜ್ ಜಾರಳವರೇ, ಚಂದ್ರಶೇಖರ್ ಸನ್ನಿಯವರೇ, ಯಲ್ಲಪ್ಪ ಅಂಬಿಗೇರವರೇ, ಮಲ್ಲು ಐಹೊಳೆಯವರೇ, ಮಲ್ಲು ಮಲ್ಲು ಅವರೇ ಮತ್ತು ನಮ್ಮ ಅನಿಲ್ ಅವರೇ ಮತ್ತು ನಮ್ಮ ಮಹಾಂತೇಶ್ ನೀಲನಾಯಕ್ ಅವರೇ, ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಂಥ ಉದ್ದೇಶ ಇಷ್ಟೇ. ಪ್ರಸ್ತುತ ಕರ್ನಾಟಕ ರಾಜ್ಯದ ರಾಜಕೀಯದಲ್ಲಿ ಒಂದು ಅನಪೇಕ್ಷಿತ ಬೆಳವಣಿಗೆಯನ್ನು ನಾವು ನೀವೆಲ್ಲ ಗಮನಿಸ್ತಾ ಇದ್ದೇವೆ. ಯಾಕೆ ನಾನು ಇದನ್ನು ಅನಪೇಕ್ಷಿತ ಅಂತ ಕರಿತೀನಿ ಅಂದರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಆಳುವ ಪಕ್ಷ ಮತ್ತು ಪ್ರತಿಪಕ್ಷಗಳ ನಡುವೆ ವಾದ ವಿವಾದಗಳಾಗಲಿ, ಆರೋಪ ಪ್ರತ್ಯಾರೋಪಗಳಾಗಲಿ ಸಹಜ. ವಾಸ್ತವದಲ್ಲಿ ಇದು ಪ್ರಜಾಪ್ರಭುತ್ವದ ಚಲುವು ಅಂತ ಕರಿತೀವಿ ನಾವು, ಬ್ಯೂಟಿ ಆಫ್ ಡೆಮೋಕ್ರಸಿ ಅಂತ ಕರಿತೀವಿ. ಯಾಕಂದರೆ ಆರೋಪ ಪ್ರತ್ಯಾರೋಪಗಳು, ಸಮರ್ಥನೆಗಳು ಇರುವೆ. ಆದರೆ ವಿರೋಧ ಪಕ್ಷ ಅನ್ನುವಂಥ
ಇಲ್ಲೆಲ್ಲ ಬಂದಂಥ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳ ಬಂಧುಗಳಿಂದ ಇವತ್ತೇನು ಪತ್ರಿಕಾಗೋಷ್ಠಿ ಕರೆದೀವಿ. ಇವತ್ತು ನಮ್ಮ ಕರ್ನಾಟಕದ ಧೀಮಂತ ನಾಯಕ, ಬಡವರ ಬಂಧು, ಎಲ್ಲರಿಗೂ ಸರಿಸಮಾನ ಹಕ್ಕು ನೀಡುವಂಥ ನಾಯಕ ಸಿದ್ದರಾಮಯ್ಯ ಸಾಹೇಬರ ತೇಜೋವಧೆ ನಡೀತಾ ಇದೆ. ಇದಕ್ಕೆ ನಮ್ಮದು ತುಂಬ ವಿರೋಧ ವ್ಯಕ್ತಪಡಿಸ್ತೀವಿ. ಇವತ್ತು ಅವರು ಜೀವಮಾನದಲ್ಲಿ ತಮ್ಮ ರಾಜಕೀಯ ನಡೆಯಲ್ಲಿ ಯಾವುದೂ ಕಪ್ಪು ಚುಕ್ಕಿಯನ್ನು ಹೊಂದಿರಲಿಲ್ಲ. ಇದು BJPಯವರು ಷಡ್ಯಂತ್ರ ಮಾಡಿ ಅವರ ಚರಿತ್ರೆಗೆ ಕಪ್ಪು ಚುಕ್ಕಿಯನ್ನು ತರಬೇಕಂತ ಏನು ಹೊರಟಿದ್ದಾರೆ. ಅದು ಯಾವತ್ತೂ ಅದು ಯಶಸ್ವಿ ಆಗೋದಿಲ್ಲ. ಇಲ್ಲೆಲ್ಲ ರಾಜ್ಯ ಜನರ ಆಶೀರ್ವಾದ ಇದೆ. ನಮ್ಮೆಲ್ಲ ಹಿಂದುಳಿದ ವರ್ಗ ಜನಾಂಗ, ಎಲ್ಲ ಅಲ್ಪಸಂಖ್ಯಾತರು ಎಲ್ಲರೂ ಅವ್ರ ಜೊತೆ ನಾವು ಯಾವತ್ತೂ ಇದ್ದೀವಿ, ಮುಂದಾದರೂ ಇರ್ತೀವಿ. ಅವ್ರಿಗೆ ಏನೋ ಅವ್ರು ಮಾಡ್ಕೊಳಕ್ಕೆ ಆಗೋದಿಲ್ಲ, ಅವರೆಲ್ಲರೂ ಸೋಲ್ತಾರೆ.
ಎಲ್ಲರಿಗೂ ನಮಸ್ಕಾರ.
ಈಗ BJP ಪಕ್ಷದವರು ಮೂಡಾ ಹಗರಣ ಅಂತೇಳಿ ಸಿದ್ದರಾಮಯ್ಯ ಮೇಲೆ ಆರೋಪ ಹೊರಿಸಿ ಪಾದಯಾತ್ರೆ ಮಾಡ್ತಿದ್ದಾರೆ. ಇದಕ್ಕೆ ನೀವೇನು ಹೇಳ್ತೀರಿ?
ಅದು ಮೂಡಾದಲ್ಲಿ ಅದು ಯಾವಾಗಿಂದ ಎಷ್ಟು ವರ್ಷಗಳ ಹಿಂದಿಂದ ಆದಂಥ ಕೇಸ್ಗಳನ್ನ ಅವ್ರಿಗೀಗ BJPಯವರಿಗೆ ಯಾವ ಆಧಾರಗಳು ಸಿಗ್ತಾ ಇಲ್ಲ. ಈ ಸಿದ್ದರಾಮಯ್ಯ ಸರ್ಕಾರ ಬರೋಕ್ಕೆ ಮುಂಚೆನೇ ಏನು ಭರವಸೆ ಕೊಟ್ಟಿದ್ರು, ಜನಪರ ಭರವಸೆಗಳು ಅವೆಲ್ಲ ಸಹಿತವಾಗಿ ಎಲ್ಲರಿಗೂ ತಲುಪಿಸ್ತಾ ಇದ್ದಾರೆ. ಈಗ BJPಗೆ ಏನು ಭಯ ಸ್ಟಾರ್ಟ್ ಆಗಿದೆ ಅಂದರೆ, ಜನಗಳಿಗೆ ಅವರಿಗೆ ಸರ್ಕಾರದ ಹೊತ್ತಿನಾಗ ಏನು ಸಹಾಯ ಮಾಡೋಕ್ಕಾಗಲಿಲ್ಲ, ಒಬ್ಬ ಬಡವನಿಗೆ ಅಕ್ಕಿ ಕೊಡೋಕ್ಕಾಗಲಿಲ್ಲ, ಬಡವನಿಗೆ ಮಾಸಾಸನ ಏನು ಸಿದ್ದರಾಮಯ್ಯ ಕೊಡ್ತಿದ್ದಾರೆ 2000 ರೂಪಾಯಿ, ಅದು ಕೊಡೋಕ್ಕಾಗ್ತಿಲ್ಲ. ಅವ್ರ ಭಯ ಸ್ಟಾರ್ಟ್ ಆಗಿದೆ. ಏನು ಭಯ ಅಂದರೆ, ಇವೆಲ್ಲ ಸರ್ಕಾರ ಸೌಲಭ್ಯ ಇವು ಭರವಸೆಗಳು ಈಡೇರಿಸಿದ್ರಲ್ಲ, ಅವ್ರಿಗೆ ಬೇರೆ ವಿಷಯಗಳು ಸಿಗ್ತಾ ಇಲ್ಲ ಸಿದ್ದರಾಮಯ್ಯ ಅವರಿಗೆ ವಿರೋಧ ಮಾಡಲಿಕ್ಕೆ. ಇದು ಮೂಡ ಒಂದು ಇಟ್ಕೊಂಡು ಕೇಸಿ ಅವ್ರ ಮ್ಯಾಗ ಆಪಾದನೆ ಮಾಡೋದು ತಪ್ಪು. ನಾವೆಲ್ಲರೂ ಸೇರಿರ್ತಕ್ಕಂಥ
ಅದಕ್ಕೆ ಇಲ್ಲಿ ಕುಂದರ್ಸಿದ್ರು ಸೆಂಟ್ರ್ ಪ್ಲೇಸ್.
ಮುದ್ವ ಎಲ್ಲ ಬಂದು ಕುಂತ ಅಲ್ಲ ಕವರ್ ಮಾಡು.
ತಡಿ.
ಫೋಟೋದಲ್ಲಿ ನಿನ್ನ ಜೊತೆ ಯಾಕೆ ಮಾಡೋಣ, ನಿನ್ನ ಜೊತೆ ಯಾಕೆ ಮಾಡೋಣ ಫೋಟೋ ತೆಗಿಯಕ್ಕೆ?
ಎಲ್ಲರೂ ಒಂದೊಂದು ಎರಡು ಪಾಯಿಂಟ್ ಮಾತಾಡಿ ಎಲ್ಲರೂ.
ಸರ, ನಾನು ಬರೋಕೆ ಬರಲ್ಲ, ನಿಜ ಹೊರಗಡೆ.
2 ಪಾಯಿಂಟ್ ಕೊಡು.
ನೀ ಎಲ್ಲಿ ಕೊಂಡ್ರೆ?
ಎಲ್ಲಿ ಕೊಡ್ಬೇಕು?
ನಂಗೆ ಗೊತ್ತಿಲ್ಲ, ಬರ್ಬರ್ ನಡೀತಾ.